ಇದು ಎಂಟನೇ ತಾರೀಕು ನಮ್ಮದು ರ್ಯಾಲಿ ಎಲ್ಲ ಆಗುತ್ತೆ. ಇಂಡೋರ್ ಸ್ಟೇಡಿಯಂ ಡಿಫ್ರೆಂಟ್ ಸ್ಕೂಲ್ಸ್ ಇಂದ ಅವ್ರು ಕರ್ಕೊಂಡು ಬಂದು ಒಂದು ವೀಕ್ನಿಂದ ಅವ್ರಿಗೆ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಅವ್ರು ಬಂದು ಅಲ್ಲಿಂದ ಒಂದು ದೊಡ್ಡ ಪ್ರೋಗ್ರಾಮ್ ಆಗಿದೆ. ಅಲ್ಲಿ ನಮ್ದು ರಾಮಲಿಂಗ ರೆಡ್ಡಿ ಅವರು, ಮಿನಿಸ್ಟರ್ ಫಾರ್ ಟ್ರಾನ್ಸ್ಪೋರ್ಟ್, ಅವ್ರು ಈ ರ್ಯಾಲಿಗೆ ಇನಾಗ್ರೇಟ್ ಮಾಡ್ತಾರೆ. ಆಮೇಲೆ ರ್ಯಾಲಿ ಆದ್ಮೇಲೆ ತಿರ್ಗಾ ಫಂಕ್ಷನ್ ಆಗುತ್ತೆ. ನಾವು ಒಂದು ಚೀಫ್ ಗೆಸ್ಟ್ ಡೆಲ್ಲಿನಿಂದ ಒಂದು ಮುನ್ಷಿ ಪ್ರೇಮ್ ಚಂದ್ ಅಂತ, ಅವರು ಇವಾಗ ನಮ್ಮ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಅಜಯ್ ಕುಮಾರ್ ಸಿಂಗ್ ಅವರು, former Director General of Police, is another guest. ಇದಕ್ಕೆ ನಾವು ಕೊಡ್ತೀವಿ ಸ್ಕಾಲರ್ಶಿಪ್ ರೀತಿ ಮಾಡ್ತಾ ಇದ್ದೀವಿ. ಈ ತರ ಒಂದು ಪ್ರೋಗ್ರಾಮ್ ಈ ತರ ಆಗ್ತಾ ಇದೆ. ಅದಕ್ಕೆ ಈ ತರ ನಾವು ಕಾಲ್ ಮಾಡಿದ್ದೀವಿ.
हिंदुस्तान का रंग तमाम ज़बानों में नज़र आता है। स्कूल के बच्चों में इस कंपटीशन कराते हैं और उस कंपटीशन में जो फर्स्ट आते हैं उनको बैंगलोर बुलाते हैं। That is on seventh we are calling them. तो उधर आके फिर उसमें से जो फर्स्ट आता है, we call him or her star. बारह साल से हम कर रहे हैं, बारह साल से कंपटीशन चलाते हैं और और कर्नाटका में चलाते हैं। तो इस इसको इसमें बच्चों को बहुत एनकरेजमेंट मिलता है। टीचर्स के मुकाबले में हम देखते हैं कि उनकी टीचिंग कैपेबिलिटी क्या है और अपने लेसन से क्या पढ़ाते हैं और लेसन के बाहर भी क्या पढ़ाते हैं। तो अवार्ड इसलिए दे रहे हैं कि उन्होंने ये कुछ काम दूसरा नहीं करते हुए सिर्फ लैंग्वेज का काम किया, बहुत सारे कंपटीशन करवाए, उर्दू में बहुत अच्छा काम किया, हिंदी में भी बहुत अच्छा काम किया, बहुत अच्छे राइटर हैं और आगे भी उसी में पढ़ना चाहिए ताकि गवर्नमेंट स्कूल की स्ट्रेंथ बड़ी हो, अच्छी हो और हम लोगों को सबको जो वहाँ से गवर्नमेंट से जो फ़ायदा मिल रहा है, जैसा होता है ये बच्चों को पता ही नहीं है, ना असातिज़ा जानते हैं ना उनके पेरेंट्स जानते हैं। इसके लिए हम ये कोशिश कर रहे हैं कि उनकी समझ में आए कि यहाँ पढ़ने से भी आई ए एस बन सकते हैं, I P S बन सकते हैं, बहुत कुछ काम कर सकते हैं। कल्चरल एक्टिविटीज़ गवर्नमेंट के स्कूल में भी होती है और प्राइवेट स्कूल में भी होती है। हमने जब अपना नर्सरी किया तो नर्सरी के बच्चों में प्राइवेट बच्चों से भी हमने कंपटीशन करवाया।
ಉರ್ದುವನ್ನ ಸೇವ್ ಮಾಡ್ಬೇಕಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇದರಲ್ಲಿ ಕಲ್ಚರಲ್ ಪ್ರೋಗ್ರಾಮ್ಸ್ ಆಗ್ತಾ ಇದೆ. ಬೇರೆ ಭಾಷೆ ಹೆಂಗೆ ನಾವು ಉಳಿಸ್ಬೇಕು, ಸೇವ್ ಮಾಡಬೇಕು ಅಂತ.
ತಾವು ಕೇಳಿದ್ದು ಒಂದು ಒಳ್ಳೆ ಪ್ರಶ್ನೆ. ಈಗ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ತಾ ಇರೋದು ಏನಂದರೆ, ಉರ್ದು ಜೊತೆ ಜೊತೆಗೆ ಕನ್ನಡನೂ ಕಲಿಬೇಕು, ಕಲಿಸ್ಬೇಕು. ಸುಮಾರು ಉರ್ದು ಸ್ಕೂಲ್ಸ್ನಲ್ಲಿ ಕನ್ನಡ ಮೇಷ್ಟ್ರು ಇರಲಿಲ್ಲ. ನಾವು ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇದ್ದೇವೆ, ಕನ್ನಡ ಮೇಷ್ಟ್ರನ್ನ ಅಲ್ಲಿ ಅಪಾಯಿಂಟ್ ಆಗಲೇಬೇಕು ಅಂತ. ಯಾತಕ್ಕಂದರೆ ನಮ್ಮ ರಾಜ್ಯ ಭಾಷೆ ಇರೋದ್ರಿಂದ ಕನ್ನಡ ಎಲ್ಲರಿಗೂ ಬೇಕು. ಅದು ನನ್ನ ಮಾತೃಭಾಷೆ ಉರ್ದು ಇರಲಿ, ಇನ್ನೊಬ್ಬರದ್ದು ತೆಲುಗು ಇರಲಿ, ಮಲಯಾಳಂ ಇರಲಿ, ಯಾವುದೇ ಇರಲಿ, ಬಟ್ ಈ ರಾಜ್ಯದಲ್ಲಿ ಇರುವಾಗ ಕನ್ನಡ ನಮಗೆ ಬೇಕೇ ಬೇಕು. ಆದ್ದರಿಂದ ನಾವು ಕನ್ನಡ ಸಾಹಿತ್ಯ ಪರಿಷತ್ ಜೊತೆಗೆ ಮತ್ತು ಕನ್ನಡ ಅಕಾಡೆಮಿ ಜೊತೆಗೆ ಕನ್ನಡ ಟ್ರಾನ್ಸ್ಲೇಷನ್ ಪ್ರಾಧಿಕಾರ ಇದೆ, ಅವ್ರ ಜೊತೆಯಲ್ಲಿ ಸೇರಿ ನಾವು ಕನ್ನಡ ಸಾಹಿತ್ಯನ ಉರ್ದುನಲ್ಲಿ ಟ್ರಾನ್ಸ್ಲೇಟ್ ಮಾಡೋದು ಅಥವಾ ಉರ್ದು ಸಾಹಿತ್ಯನ ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡೋದು. ಈ ಕಾಂಪಿಟಿಷನ್ ಇರೋದು ಇಂಗ್ಲೀಷಿಂದ.
ಡೇ ಉರ್ದು ಮತ್ತು ಕನ್ನಡ ಎನ್ಕರೇಜ್ಮೆಂಟ್ ಕಡಿಮೆ ಆಗ್ತಾ ಇದೆ. ಅದಕ್ಕೆ ಎನ್ಕರೇಜ್ ಮಾಡಬೇಕು. ಈಗ ಬಡವರೆಲ್ಲ ಜಾಸ್ತಿ ಹೋಗೋದು ಗೌರ್ಮೆಂಟ್ ಸ್ಕೂಲ್ಗೆ. ಗೌರ್ಮೆಂಟ್ ಸ್ಕೂಲಲ್ಲಿ ಏನೇನು ಫೆಸಿಲಿಟೀಸ್ ಇದೆ, ಆ ಫೆಸಿಲಿಟೀಸ್ ಯೂಸ್ ಮಾಡ್ತಾ ಇಲ್ಲ.
ನಮ್ಮ ಉರ್ದು ಭಾಷೆದಲ್ಲಿ ಮಕ್ಕಳು ಉರ್ದು ಸರಿಯಾಗಿ ಓದೋದಕ್ಕೆ ಬರೋದಿಲ್ಲ, ಅದನ್ನು ಅವ್ರಿಗೆ ಹೇಳ್ಕೊಡ್ಬೇಕು.